ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಬೆಳಗಾದ ತಕ್ಷಣನೇ ಮನೆ ಬಾಗಿಲಿಗೆ ಚಂದವಾದಂಥ ರಂಗೋಲಿನ ಹಾಕಿ ಮನೆಯ ಅಂದವನ್ನು ಹೆಚ್ಚಿಸ್ತೀವಿ. ಪ್ರತಿಯೊಬ್ಬರು ಮನೆಯಲ್ಲಿ ಬಾಗಿಲಿಗೆ ರಂಗೋಲಿಯನ್ನು ಹಾಕ್ತೀವಿ. ಆದರೆ ರಂಗೋಲಿ ಹಾಕೋದ್ರ ಹಿಂದಿನ ಕಾರಣ ಏನು ಅನ್ನೋದೇ ನಮ್ಮ ಬಹಳ ಜನಗಳಿಗೆ ಗೊತ್ತಿಲ್ಲ. ರಂಗೋಲಿನ ಯಾಕೆ ಹಾಕಬೇಕು, ಅದರ ಹಿಂದಿರುವಂಥ ಮಹತ್ವ ಏನು, ಹಾಗೆ ಅದರ ಹಿಂದಿರುವಂಥ ವೈಜ್ಞಾನಿಕ ಕಾರಣಗಳೇನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ರಂಗೋಲಿಯನ್ನು ಹಾಕೋದು ಬರೀ ಮನೆಯ ಅಂದ ಹೆಚ್ಚಿಸೋದಕ್ಕೋ ಅಥವಾ ಅಲಂಕಾರಕ್ಕೋ ಅಲ್ಲ. ಮನೆಯಲ್ಲಿ ಬಾಗಿಲಿಗೆ ರಂಗೋಲಿಯನ್ನು ಹಾಕಿದ್ರೆ ಆ ಮನೆಗೆ ದೇವರುಗಳು ಆಗಮಿಸ್ತಾರೆ ಅಂತ ಅರ್ಥ. ಯಾವ ರೀತಿ ನಾವು ಪೂಜೆ ಪ್ರಾರಂಭ ಮಾಡೋದಕ್ಕೆ ಮೊದಲು ಘಂಟಾನಾದವನ್ನ ಮಾಡಿ ದೇವರನ್ನ ಕರಿತೀವೋ, ಅದೇ ರೀತಿ ಯಾವ ಮನೆ ಬಾಗಿಲಿಗೆ ರಂಗೋಲಿ ಹಾಕಿರುತ್ತೋ ಆ ಮನೆಗೆ ನೇರವಾಗಿ ದೇವತೆಗಳ ಪ್ರವೇಶ ಆಗತ್ತೆ. ಯಾವ ಮನೆ ಬಾಗಿಲಲ್ಲಿ ರಂಗೋಲಿ ಇರೋದಿಲ್ವೋ ಆ ಮನೆಗೆ ಭೂತ ಪ್ರೇತಗಳು ಅಥವಾ ಮಾಟ ಮಂತ್ರದಂತಹ ಪ್ರಯೋಗಗಳು, ದುಷ್ಟಶಕ್ತಿಗಳು ನೇರವಾಗಿ ಪ್ರವೇಶವನ್ನ ಮಾಡ್ತವೆ. ನೀವು ಯಾವುದೇ ಒಂದು ಹಬ್ಬದಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೂ ಸಹಿತ ಮೊದಲು ಪೀಠ ಪೂಜೆ ಅಂತ ಮಾಡಿ ಅಲ್ಲಿ ರಂಗವಲ್ಲಿಯನ್ನ ಹಾಕಿ ಅದರ ಮೇಲೆ ನೀವು ದೇವರನ್ನ ಕೂಡಿಸ್ತೀರ. ರಂಗೋಲಿ ಇಲ್ಲದ ಜಾಗದಲ್ಲಿ ದೇವತೆಗಳು ಇರೋದಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ರಂಗೋಲಿಗೆ ಅತ್ಯಂತ ಪ್ರಾಮುಖ್ಯತೆ ಇದೆ. ಹಾಗೆ ರಂಗೋಲಿ ಅಷ್ಟೇ ಶಕ್ತಿಯುತವಾಗಿ ಇದೆ. ಹಾಗೆ ಹಿಂದೂ ಧರ್ಮದಲ್ಲಿ ಹೆಣ್ಣಿಗೂ ಸಹಿತ ಅತ್ಯಂತ ಪೂಜನೀಯ ಸ್ಥಾನ ಇದೆ, ಗೌರವ ಇದೆ. ಇಂಥ ಹೆಣ್ಣು ಮಗಳು ಬೆಳಗ್ಗೆ ಎದ್ದು ತನ್ನ ಮನೆಗೆ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಆಗಮನ ಆಗದೇ ಇರಲಿ ಅಂತ ಹೇಳಿ ದೇವರನ್ನ ಪ್ರಾರ್ಥನೆ ಮಾಡಿ ಮನೆ ಬಾಗಿಲಿಗೆ ರಂಗೋಲಿ ಹಾಕಿದ್ರೆ ಅದನ್ನ ದಾಟಿ ಯಾವುದೇ ದುಷ್ಟಶಕ್ತಿಗಳು ಸಹಿತ ಮನೆ ಒಳಕ್ಕೆ ಪ್ರವೇಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತವೆ ಪುರಾಣಗಳು. ರಾಮಾಯಣದಲ್ಲಿ ಲಕ್ಷ್ಮಣ ರೇಖೆ ವಿಚಾರ ನೀವೆಲ್ಲರೂ ಕೇಳಿರ್ತೀರ. ಕಾಡಿನಲ್ಲಿ ಸೀತೆಯನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ಬೇಕು ಅನ್ನೋ ಕಾರಣಕ್ಕೆ ಲಕ್ಷ್ಮಣ ಮೂರು ರೇಖೆಗಳನ್ನ ಹಾಕಿ ಸೀತೆಗೆ ನೀವು ಯಾವ ಪರಿಸ್ಥಿತಿನಲ್ಲೂ ಈ ರೇಖೆಗಳನ್ನ ದಾಟಿ ಬರಬಾರ್ದು ಅಂತ ಹೇಳಿ ಹೋಗಿರ್ತಾರೆ. ಸೀತೆ ಲಕ್ಷ್ಮಣ ರೇಖೆಯನ್ನ ದಾಟಿ ಹೊರಬಂದಾಗ ರಾವಣ ಸೀತೆಯನ್ನ ಅಪಹರಣ ಮಾಡೋದು. ಇಂಥ ಒಂದು ಶಕ್ತಿಶಾಲಿಯಾದಂಥ ಲಕ್ಷ್ಮಣ ರೇಖೆಯನ್ನ ನಮ್ಮ ಹಿಂದೂ ಧರ್ಮದಲ್ಲಿ ರಂಗೋಲಿಗೆ ಹೋಲಿಸ್ತಾರೆ. ರಂಗೋಲಿಯನ್ನ ಹಾಕಿದ ಮನೆಗೆ ಯಾವ ಪರಿಸ್ಥಿತಿನಲ್ಲೂ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಅಷ್ಟು ಸುಲಭವಾಗಿ ಪ್ರವೇಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಷ್ಟೊಂದು ಮಹತ್ವ ಇರುವಂಥ ರಂಗೋಲಿಯನ್ನ ಹಾಕೋದಕ್ಕೂ ಕೆಲವು ಪದ್ಧತಿಗಳಿದೆ. ಅದೇ ಪದ್ಧತಿಯಲ್ಲಿ ನೀವು ರಂಗೋಲಿಯನ್ನ ಹಾಕಿದಾಗ ಮಾತ್ರ ಆ ರಂಗೋಲಿಗೆ ಸರಿಯಾದ ಶಕ್ತಿ ಬರೋ ಅಂಥದ್ದು. ಮನೆ ಬಾಗಿಲಿಗೆ ರಂಗೋಲಿಯನ್ನ ಹಾಕಬೇಕಾದ್ರೆ ಹೆಣ್ಣು ಸ್ನಾನವನ್ನ ಮಾಡಿ ಹಣೆಗೆ ಕುಂಕುಮನ ಇಟ್ಕೊಂಡು ಆ ನಂತರದಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿ ರಂಗೋಲಿಯನ್ನ ಹಾಕಬೇಕು. ಎಷ್ಟೋ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಈ ವಿಚಾರ ಗೊತ್ತಿರೋದಿಲ್ಲ. ಸ್ನಾನ ಮಾಡದೆ ಮುಖಾನೂ ತೊಳಿದೆ ಹೋಗಿ ಬಾಗಿಲಿಗೆ ರಂಗೋಲಿಯನ್ನ ಹಾಕಿ ಬರ್ತಾರೆ. ನಮ್ಮ ಹಿಂದೂ ಪುರಾಣದಲ್ಲಿ ಇಷ್ಟೊಂದು ಪ್ರಾಮುಖ್ಯತೆ ಇರುವಂಥ ರಂಗೋಲಿಯನ್ನ ಮುಖಾನ ತೊಳಿದೆ ಹಾಕಿದ್ರೆ ಅದರಲ್ಲಿ ಮನೆಯನ್ನ ಕಾಪಾಡುವಂಥ ಶಕ್ತಿ ಹೇಗೆ ಬರೋಕ್ ಸಾಧ್ಯ?
ಆದ್ರಿಂದ ಯಾರಾದರೂ ಇದೇ ರೀತಿಯ ತಪ್ಪುಗಳನ್ನು ಮಾಡ್ತಾ ಇದ್ರೆ ಖಂಡಿತ ಅದನ್ನು ಇವತ್ತಿಗೆ ನಿಲ್ಲಿಸಿ, ಇನ್ನಾದರೂ ನಾವು ರಂಗೋಲಿಯನ್ನು ಹಾಕಬೇಕಾದ್ರೆ ಸ್ನಾನ ಮಾಡಿ ಹಣೆಗೆ ಕುಂಕುಮ ಇಟ್ಟು ರಂಗೋಲಿಯನ್ನು ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ತಿಳಿಸ್ತೀನಿ. ಇನ್ನು ಈ ರಂಗೋಲಿ ಹಾಕೋದರ ಹಿಂದಿನ ವೈಜ್ಞಾನಿಕ ಕಾರಣಗಳೇನು ಅನ್ನೋದನ್ನು ತಿಳಿಸ್ತೀನಿ. ನಮ್ಮ ಹಿಂದಿನ ಕಾಲದವರು ಮನೆ ಬಾಗಿಲಿಗೆ ರಂಗೋಲಿಯನ್ನು ಹಾಕಬೇಕಾದ್ರೆ ಬಾಗಿಲನ್ನು ಶುಭ್ರವಾಗಿ ಸಗಣಿಯಿಂದ ಸಾರಿಸಿ ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ತಾ ಇದ್ರು. ಆಗಿನ ಕಾಲದಲ್ಲಿ ಈ ರೀತಿಯ ಪ್ಯಾಕೆಟ್ ರಂಗೋಲಿಗಳು ಸಿಗ್ತಾ ಇರಲಿಲ್ಲ. ಆದ್ರಿಂದ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕ್ತಾ ಇದ್ರು. ಇದರ ಹಿಂದೆ ಯಾವ ವೈಜ್ಞಾನಿಕ ಕಾರಣ ಇದೆ ಅಂತ ಅಂದ್ರೆ, ಸಗಣಿಗೆ ಎಷ್ಟೋ ರೋಗ ರುಜಿನಗಳನ್ನ, ಸೋಂಕನ್ನ ತಡೆಯುವಂಥ ಶಕ್ತಿ ಇದೆ. ಸಗಣಿ ಹಾಕಿ ನೆಲವನ್ನ ಸಾರಿಸಿದ್ರೆ ಯಾವುದೇ ರೀತಿ ಕ್ರಿಮಿಕೀಟಗಳು, ಈ ಇರುವೆ ಅಂಥದ್ದು ಯಾವುದು ಕೂಡ ಒಳಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೊರಗೆಲ್ಲ ಸುತ್ತಾಡಿ ಮನೆಗೆ ಬರೋ ಅಂಥವ್ರು ಸಗಣಿ ನೆಲವನ್ನ ಪ್ರವೇಶ ಮಾಡಿ ಸಗಣಿಯಲ್ಲಿ ಕಾಲಿಟ್ಟು ಮನೆಗೆ ಬರ್ತಾ ಇದ್ರು. ಹಾಗಾಗಿ ಹೊರಗಿಂದ ಬಂದಂಥ ಯಾವ ಸೋಂಕು ಕಾಯಿಲೆಗಳು ಸಹಿತ ಮನೆಗೆ ಬರ್ತಾನೆ ಇರಲಿಲ್ಲ. ಮತ್ತೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ತಾ ಇದ್ದಿದ್ರಿಂದ ಎಷ್ಟೋ ಕ್ರಿಮಿಕೀಟಗಳಿಗೆ ಅಕ್ಕಿ ಹಿಟ್ಟೆ ಆಹಾರವಾಗ್ಬಿಡ್ತಿತ್ತು. ಎಷ್ಟೋ ಕ್ರಿಮಿಗಳು ಆಹಾರಕ್ಕಾಗಿ ಮತ್ತೆ ಮನೆ ಒಳಗಡೆ ಬರ್ತಾ ಇರಲಿಲ್ಲ, ಎಲ್ಲ ಕೂಡ ಅಲ್ಲೇನೇನೆ ನಿವಾರಣೆ ಆಗ್ಬಿಡ್ತಿತ್ತು. ಕಾಲ ಬದಲಾಗ್ತಾ ಬದಲಾಗ್ತಾ ನಾವು ಆಧುನಿಕತೆ ಅನ್ನೋ ಹೆಸರಿನಲ್ಲಿ ಸಗಣಿಯಿಂದ ಮನೆ ಬಾಗಿಲನ್ನ ಸಾರಿಸೋದನ್ನ ಬಿಡ್ತಾ ಬಂದ್ವಿ. ಮನೆ ಬಾಗಿಲಿಗೆ ರಂಗೋಲಿ ಹಾಕೋದನ್ನು ಈಗ ಸಿಟಿಗಳ ಕಡೆನಲ್ಲಿ ಎಷ್ಟೋ ಜನ ನಿಲ್ಲಿಸ್ಬಿಟ್ಟಿದ್ದಾರೆ. ಇನ್ನು ರಂಗೋಲಿ ಹಾಕೋದು ಸಹಿತ ಯಾವ ಕಾರಣಕ್ಕೆ, ಅದರ ಹಿಂದಿನ ಮಹತ್ವ ಏನು ಅನ್ನೋದು ಯಾವುದನ್ನು ತಿಳ್ಕೊಳ್ದೇನೆ ನಾವು ರಂಗೋಲಿಯನ್ನ ಸುಮ್ಮನೆ ಕಾಟಾಚಾರಕ್ಕೋಸ್ಕರ ಹಾಕ್ತಾ ಇರ್ತೀವಿ. ಅದರಿಂದನೇ ನಮ್ಮ ಮನೆಗೆ ಸಾವಿರಾರು ಸಮಸ್ಯೆಗಳು ಇತ್ತೀಚೆಗೆ ಸಾಲು ಸಾಲಾಗಿ ಹುಡುಕೊಂಡು ಬರ್ತಾ ಇರುತ್ತೆ. ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾವಿರಾರು ಮಾರ್ಗಗಳನ್ನು ಹುಡುಕೊಂಡು ನಾವು ಹೊರಗಡೆ ಎಷ್ಟೋ ಹಣ ಖರ್ಚು ಮಾಡ್ತಾ ಇರ್ತೀವಿ. ಆದರೆ ನಮ್ಮ ಪೂರ್ವಜರು ಎಲ್ಲ ಸಮಸ್ಯೆಗಳಿಗೂ ಸರಳವಾದಂಥ ಪರಿಹಾರನ ಮೊದಲೇ ಕಂಡುಕೊಂಡಿದ್ದಾರೆ. ಅದಕ್ಕಾಗೇನೆ ಎಲ್ಲರೂ ಕೂಡ ರಂಗೋಲಿ ಹಾಕೋದ್ರ ಮಹತ್ವ ಏನು ಅನ್ನೋದನ್ನು ತಿಳ್ಕೊಂಡು ಸರಿಯಾದ ಕ್ರಮದಲ್ಲಿ ರಂಗೋಲಿಯನ್ನು ಹಾಕಿ ನಿಮ್ಮ ಮನೆಗೂ ಸಹಿತ ಯಾವುದೇ ನಕಾರಾತ್ಮಕ ಶಕ್ತಿಗಳು, ದುಷ್ಟ ಶಕ್ತಿಗಳು, ಮಾಟ ಮಂತ್ರಗಳು ಯಾವುದರ ಪ್ರವೇಶನೂ ಆಗದೇ ಇರೋ ಹಾಗೆ ತಡೆಯುವಂಥ ಶಕ್ತಿ ನಿಮ್ಮ ಕೈಯಲ್ಲೇ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದ ಮಾಹಿತಿ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. Thank you for watching.